Good morning dear students. ಮಕ್ಕಳೇ, ನಾವು ಇಂದಿನ ತರಗತಿಯಲ್ಲಿ ದೀಪಾವಳಿ ಹಬ್ಬ ದೀಪಾವಳಿ ಹಬ್ಬದರ ಬಗ್ಗೆ ತಿಳಿದುಕೊಳ್ಳೋಣ. ಓಕೆ, ದೀಪಾವಳಿ ಹಬ್ಬ ಎಂದರೇನು? ದೀಪಾವಳಿ ಹಬ್ಬವನ್ನು ಏಕೆ ಆಚರಿಸುತ್ತಾರೆ? ದೀಪಾವಳಿ ಹಬ್ಬ ಪ್ರತಿಯೊಬ್ಬರ ಮನೆಯಲ್ಲೂ ಎಷ್ಟು ವಿಜೃಂಭಣೆಯಿಂದ ನಡೆಯುತ್ತದೆ ಎಂಬುದರ ಬಗ್ಗೆ ನಾವು ಒಂದೆರಡು ಮೂರು ಲೈನ್ನಲ್ಲಿ ತಿಳಿದುಕೊಳ್ಳೋಣ. ಓಕೆ, ಅಂದು ಊರಿನ ಮನೆ ಮನೆಗಳಲ್ಲಿ ದೀಪಗಳ ಹಬ್ಬ, ಪಟಾಕಿ ಸಿಡಿತ, ಹೂಬಾಣದ ಚಿಕ್ಕೆಗಳು, ಸಂತೋಷವೇ ಬೀದಿಗೆ ಬಂದಿತ್ತು. ದೀಪಾವಳಿಯ ದೀಪಗಳ ಹಬ್ಬ ಇದು ಭಾರತದಲ್ಲೇ ಆಚರಿಸುವ ದೊಡ್ಡ ಹಬ್ಬಗಳಲ್ಲಿ ಒಂದಾಗಿದೆ. ಯಾವ ಹಬ್ಬ? ದೀಪಾವಳಿ ಹಬ್ಬ ನಮ್ಮ ಭಾರತ ದೇಶದಲ್ಲೇ ಆಚರಿಸುವಂಥ ಒಂದು ದೊಡ್ಡ ಹಬ್ಬವಾಗಿದೆ. ರಾಮ ವನವಾಸ ಮುಗಿಸಿ ಅಯೋಧ್ಯೆಗೆ ಬಂದ ದಿನ ದಿನವನ್ನು ದೀಪಾವಳಿ ಆಚರಿಸಲಾಗುತ್ತದೆ. ಶ್ರೀರಾಮ ಭಗವಂತ ಶ್ರೀರಾಮ ವನವಾಸ ಮುಗಿಸಿ ಅಯೋಧ್ಯೆಗೆ ಬಂದ ದಿನವನ್ನು ದೀಪಾವಳಿ ಆಚರಿಸಲಾಗುತ್ತದೆ. ದೀಪಾವಳಿಯಂದು ಮನೆಗೆ ತನ್ನ ಗೆಳೆಯರು ಬಳಗದವರನ್ನು ಸ್ವಾಗತಿಸಿ ಉಪಚರಿಸುತ್ತಾರೆ. ಅಂದು ಎಲ್ಲರೂ ಮನೆಯಲ್ಲಿ ಬಹಳ ಸಡಗರವಿರುತ್ತದೆ. ದೀಪಾವಳಿ ಹಬ್ಬ ಮನೆ ಶಿಂ ಸಿಂಗಾರ ಮಾಡುತ್ತಾರೆ, ತಳಿರು ತೋರಣ ಕಟ್ಟುತ್ತಾರೆ, ಮನೆಯಲ್ಲಿ ಬಗೆ ಬಗೆಯ ಆಕಾರದ ದೀಪಗಳನ್ನೆಲ್ಲ ಹಚ್ಚುತ್ತಾರೆ, ಹೊಸ ಬಟ್ಟೆ ತೊಡುತ್ತಾರೆ, ಲಕ್ಷ್ಮೀ ಪೂಜೆ ಮಾಡಿ ಪಟಾಕಿಗಳನ್ನು ಸಿಡಿಸುತ್ತಾರೆ, ಗೋವಿನ ಗೋವಿನ ಪೂಜೆಯನ್ನು ಮಾಡಿ ಸಂತೋಷ ಪಡುತ್ತಾರೆ. ಈ ಹಬ್ಬಕ್ಕೆ ಬಂಧು ಬಳಗದವರನ್ನು ಕರೆಯುತ್ತಾರೆ. ದೀಪ ಅಂದರೆ ಬೆಳಕು, ದೀಪ ಅಂದರೆ ಬೆಳಕು, ಅದು ಜ್ಞಾ ಜ್ಞಾನದ ಸಂಕೇತ. ಅದಕ್ಕೆ ಎಲ್ಲರೂ ಮನೆಯಲ್ಲಿ ದೀಪಗಳನ್ನು ಹಚ್ಚುತ್ತಾರೆ. ದೀಪಾವಳಿ ಭಾರತೀಯ ಸುಂದರ ಹಬ್ಬ. ಭಗವಾನ್ ರಾಮ ಹದಿನಾಲ್ಕು ವರ್ಷಗಳ ನಂತರ ಅಯೋಧ್ಯೆಗೆ ಮರಳಿದ ದಿನ. ಭಗವಾನ್ ರಾಮ ಶ್ರೀರಾಮ ಭಗವಂತ ಹದಿನಾಲ್ಕು ವರ್ಷಗಳನ್ನು ವನವಾಸ ಅನುಭವಿಸಿ ಮತ್ತೆ ತಿರುಗಿ ಅಯೋಧ್ಯೆಗೆ ಬಂದ ದಿನವನ್ನು ನಾವೆಲ್ಲರೂ ದೀಪಾವಳಿ ಹಬ್ಬವೆಂದು ಆಚರಣೆ ಮಾಡುತ್ತೇವೆ. ದೀಪಾವಳಿ ಕತ್ತಲೆಯ ಮೇಲೆ ಬೆಳಕಿನ ವಿಜಯವನ್ನು ಗುರುತಿಸುತ್ತದೆ. ದೀಪದಿಂದ ದೀಪ ಹಚ್ಚೋ ದೀಪಾವಳಿ ಹಬ್ಬವೇ ಸೂಚಿಸುವಂತೆ ದೀಪಗಳ ಹಬ್ಬವೇ ದೀಪಾವಳಿ ಹಬ್ಬ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಮತ್ತು ದೀಪಾವಳಿಯ ಆರ್ಥಿಕ ಶುಭಾಶಯಗಳನ್ನು ತಿಳಿಸುತ್ತಾ ನನ್ನ ದೀಪಾವಳಿ ಹಬ್ಬದ ಒಂದು ಚಿಕ್ಕ ಪ್ರಬಂಧವನ್ನು ನಾನು ಇಲ್ಲಿಗೆ ಮುಗಿಸುತ್ತೇನೆ. ಈ ದೀಪಾವಳಿ ಹಬ್ಬದ ನಿಮಗೆ ಈ ದೀಪಾವಳಿ ಹಬ್ಬವು ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you children, thank you, thank you very much.